ಲಿಂಗೈಕ್ಯ ಗುರುಬಸವಾರ್ಯ ಮಠ ಗುರುಗಳ ನಲವತ್ತೈದನೇ ಪುಣ್ಯಸ್ಮರಣೆ ಹಾಗೂ ಬಾಗಲಕೋಟೆಯ ಪ್ರತಿಷ್ಠಿತ ವೈದ್ಯಕೀಯ ಕಾಲೇಜಾದ ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯದ ಕುಮಾರೇಶ್ವರ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಔಷಧ ವಿತರಣೆಯ ಸಮಾರಂಭವನ್ನು ಆ, ಏರ್ಪಡಿಸಲಾಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಗುರುಬಸವಾರ್ಯ ಮಠ ಗುರುಗಳ ನಲವತ್ತೈದನೇ ಪುಣ್ಯ ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನು ಮುಖ್ಯ ಅದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಿ ಬಿ ಕುಂಬಾರ್, ಉಪಕುಲಪತಿಗಳು, ದಾವಣಗೆರೆ ವಿಶ್ವವಿದ್ಯಾಲಯ ಅವರು ಬರ್ತಾ ಇದ್ದಾರೆ. ಅವರು ನಮ್ಮ ಕಾಲೇಜಿನ ಹಾಗೂ ಬೋರ್ಡಿಂಗಿನ ಹಳೆಯ ವಿದ್ಯಾರ್ಥಿ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗುರುಮಹಾಂತ ಸ್ವಾಮಿಗಳು ವಹಿಸಲಿದ್ದಾರೆ ಹಾಗೂ ಅಧ್ಯಕ್ಷತೆಯನ್ನು ಬಸವಲಿಂಗ ಸ್ವಾಮಿಗಳು ವಹಿಸಲಿದ್ದಾರೆ. ಹಾಗೂ ಗೌರವ ಉಪಸ್ಥಿತಿ ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ವೀರಣ್ಣ ಚ ಚರಂತಿಮಠ ಅವರು ಹಾಗೂ ಉಪಸ್ಥಿತಿಯಲ್ಲಿ ಮಾಂತೇಶ್ ಕಟ್ಪಟ್ಟಿ, ಎಸ್ ಎಸ್ ಬಿಳ್ಯಾಳ್ ಹಾಗೂ ಸಂಗಣ್ಣ ಚಿನ್ವಾಲ್ ಇರ್ತಾರೆ. ಹಾಗೂ ಗೌರವ ಸನ್ಮಾನ ಜಿಲ್ಲಾದ ಆಡಳಿತಾಧಿಕಾರಿ, ಹಿಂದುಳಿದ ವರ್ಗ ಹಿಂದುಳಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮೆಹಬೂಬ್ ತುಂಬರ್ಮಟ್ಟಿ ಹಾಗೂ ಶಿಕ್ಷಣಾಧಿಕಾರಿಗಳಾದ ಕೇಶವ್ ಪೆಡ್ಲೂರ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಸುನೀಲ್ ಸೌದಿ, ಪಿ ಎಸ್ ಐ ಆದ ಚೆನ್ನಯ್ಯ ದೇವೂರ್ ಹಾಗೂ ಸಹ ನಿರ್ದೇಶಕರಾದ ತಿಳಿಗೋಳ್. ಲಿಂಗೈಕ್ಯ ಗುರುಬಸವಾರ್ಯ ಮಠ ಗುರುಗಳ ನಲವತ್ತೈದನೇ ಪುಣ್ಯಸ್ಮರಣೆ ಹಾಗೂ ಬಾಗಲಕೋಟೆಯ ಪ್ರತಿಷ್ಠಿತ ವೈದ್ಯಕೀಯ ಕಾಲೇಜಾದ ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯದ ಕುಮಾರೇಶ್ವರ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಔಷಧ ವಿತರಣೆಯ ಸಮಾರಂಭವನ್ನು ಆ, ಏರ್ಪಡಿಸಲಾಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಗುರುಬಸವಾರ್ಯ ಮಠ ಗುರುಗಳ ನಲವತ್ತೈದನೇ ಪುಣ್ಯ ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನು ಮುಖ್ಯ ಅದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಿ ಬಿ ಕುಂಬಾರ್, ಉಪಕುಲಪತಿಗಳು, ದಾವಣಗೆರೆ ವಿಶ್ವವಿದ್ಯಾಲಯ ಅವರು ಬರ್ತಾ ಇದ್ದಾರೆ. ಅವರು ನಮ್ಮ ಕಾಲೇಜಿನ ಹಾಗೂ ಬೋರ್ಡಿಂಗಿನ ಹಳೆಯ ವಿದ್ಯಾರ್ಥಿ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗುರುಮಹಾಂತ ಸ್ವಾಮಿಗಳು ವಹಿಸಲಿದ್ದಾರೆ ಹಾಗೂ ಅಧ್ಯಕ್ಷತೆಯನ್ನು ಬಸವಲಿಂಗ ಸ್ವಾಮಿಗಳು ವಹಿಸಲಿದ್ದಾರೆ. ಹಾಗೂ ಗೌರವ ಉಪಸ್ಥಿತಿ ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ವೀರಣ್ಣ ಚ ಚರಂತಿಮಠ ಅವರು ಹಾಗೂ ಉಪಸ್ಥಿತಿಯಲ್ಲಿ ಮಾಂತೇಶ್ ಕಡ್ಪಟ್ಟಿ, ಎಸ್ ಎಸ್ ಬಿಳ್ಯಾಳ್ ಹಾಗೂ ಸಂಗಣ್ಣ ಚಿನ್ವಾಲ್ ಇರ್ತಾರೆ. ಹಾಗೂ ಗೌರವ ಸನ್ಮಾನ ಜಿಲ್ಲಾದ ಆಡಳಿತ ಅಧಿಕಾರಿ, ಹಿಂದುಳಿದ ವರ್ಗ ಹಿಂದುಳಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮೆಹಬೂಬ್ ತುಂಬರ್ಮಟ್ಟಿ ಹಾಗೂ ಶಿಕ್ಷಣಾಧಿಕಾರಿಗಳಾದ ಕೇಶವ್ ಪೆಡ್ಲೂರ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಸುನೀಲ್ ಸೌದಿ, ಪಿ ಎಸ್ ಐ ಆದ ಚೆನ್ನಯ್ಯ ದೇವೂರ್ ಹಾಗೂ ಸಹ ನಿರ್ದೇಶಕರಾದ ತಿಳಿಗೋಳ್.